ಹಿಂಗ ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಈ 100 ಸಿನಿಮಾ ಬ್ಯಾಡ.
ಮತ್ ಯಾವ ಸಿನಿಮಾ ಬೇಕ?
ಅವ್ ಬರೇ 3 ಸಿನಿಮಾ ಹೇಳ ಸಾಕ.
3 ಸಿನಿಮಾ. 100 ಸಿನಿಮಾ ಓಡಿ ಹೋದ್ವು ಅಂತೇಳಿ ಇನ್ನು 3 ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು. ಬಗಣಿ ಬೋಗಣಿ ತಬಣಿ ಬೋಗಣಿ.
ಒಂದನೇದೇನ?
ಲಕ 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 ಲಕ.
ಎರಡನೇದು?
ತಬಣಿ ಬೋಗಣಿ ತಬಣಿ ಬೋಗಣಿ.
ಒಂದು ಕೊಟ್ನಲ್ಲ ಮೂಲಿಗೆ ಹೋಗಿ ಬೀಳ್ಬೇಕ. ಎದಕ್ ಬಂದೀವಿ ನಾವಿಲ್ಲಿ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಮಾತಾಡಿ ಮಾತಾಡ್ಕೊಂಡ್ ಬರ್ತೀನಿ. ಎಲ್ರು ಹೆಂಗಿದ್ದೀರಿ? ಯಾಕೆ ಆವಾಜ ಇಲ್ಲ ನಿಮ್ದ? ಊಟ ಮಾಡಿರಿ ಎಲ್ಲಿ ಇವತ್ತ? ಹೆಂಗಿದ್ದೀರಿ? ಆರಾಮಿದ್ದೀರಿಲ್ರಿ?
ಆರಾಮಿದ್ದದ್ಕ ಬಂದ್ ಕುಂತಾರ್ರಿ.
ಅದು ನನ್ಗ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ರಿ. ಈಗ ಅವ್ರು ನನ್ನ ಬಗ್ಗೆ ಫುಲ್ ಆಗಿ ಬಿಲ್ಡಪ್ ಕೊಟ್ಟು ಪರಿಚಯ ಮಾಡ್ಕೊಡೋರಿ.
ಫಸ್ಟ್ ಅಕ್ಕ ನನ್ನ ಬಗ್ಗೆ ಹೇಳೋಣ.
ದೊಡ್ಡಕ್ಕೆ ನಾನು ನನ್ನ ಬಗ್ಗೆ ಹೇಳ.
ಯಾವ ನಾನು ದೊಡ್ಡವ ನೋಡಿ.
ನೀನ್ ದೊಡ್ಡವ.
ಹಾ.
ಈಗ ಏನ್ ನಿನ್ ಬಗ್ಗೆನೇ ಹೇಳವ?
ಹಾ.
ಹೇಳ.
ನಾನ್ರಿ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವಾ, ಈಟ್ ಊದಿದ್ರು ಹೆಂಗ್ ಹೇಳ್ದದನ?
ಯಾವ ನಮ್ಮ ಹೊಲ ಅಷ್ಟುದ್ದ ನಾ ಅಟ್ಟ ಐಟ ಅದನ್ನ.
ಬ್ಯಾಡಪ್ಪ, ಕಟ್ ಮಾಡ್ಕೊ.
ಕಟ್ ಮಾಡ್ಕೊಳಕ್ ಬರಲ್ಲ ಅದನ್ನ.
ಈಗ ನಿನ್ ಮುಗಿತಿಲ್ಲ?
ಹಾ.
ನನ್ನ ಬಗ್ಗೆ ಹೇಳ.
ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದ್ ರಾತ್ರಿ ಆದ್ರೂ ಸಲಂಗಿಲ್ಲ.
ಏಯ್ ತಡ್ರಿ ತಡ್ರಿ, ಏನ್ ತಿಳ್ಕೊಬೇಕವ್ರ?
ಅಲ್ಲ, ನಿಮ್ಮ ಅಷ್ಟು ಪವಾಡದವ ಅಂತ ಹೇಳತ್ತನ್ನ.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರು ಸಿನಿಮಾ ಡೈರೆಕ್ಟರ್ ಅದಾರ್ರಿ. 100 ಸಿನಿಮಾ ಮಾಡಿದಾರ್ರಿ ಇವು. 100 ಸಿನಿಮಾ. ಆ 100 ಸಿನಿಮಾ ಇಷ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರು.
ನನ್ನ ಬಗ್ಗೆ ಹೊಗಳಾಕತ್ತೀಯೋ ಚಂದ ಥು ಅಂತ ಹೊಗಳಾಕತ್ತಿ ಇಲ್ಲಿ.
ಹೊಗಳತ್ತೀನಿ ಯವ್ವನ.
ಹಿಂಗ ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಈ 100 ಸಿನಿಮಾ ಬ್ಯಾಡ.
ಮತ್ ಯಾವ ಸಿನಿಮಾ ಬೇಕ?
ಅವ್ ಬರೇ 3 ಸಿನಿಮಾ ಹೇಳ ಸಾಕ.
3 ಸಿನಿಮಾ. 100 ಸಿನಿಮಾ ಓಡಿ ಹೋದ್ವು ಅಂತೇಳಿ ಇನ್ನು 3 ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ.
ಬೆಂಕಿ ರೀ ಬೆಂಕಿ.
ಸುಟ್ಕೊಂಡ ಹೋತ್ರಿ.
ತಮ್ಮ ಯಾಕೋ ನೀ ಕಾದ ಕಾದ ಬಂದಿಲ್ಲ ಇವತ್ತ.
ಹೊಗಳಾತೇನ್ರಿ, ಸ್ವಲ್ಪ ಹೊಗಳು ಮಟಾರ ಸುಮ್ಮನೆ.
ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಒಳಗಿಂದ ತಗೊಂಬಂದು ಚಂದ ಹೊಗಳಿ ಹೇಳ.
ಹೊಗಳಿ.
ಎರಡನೇ ಸಿನಿಮಾ, ಎರಡನೇ ಸಿನಿಮಾ.
ಇನ್ನು ಎರಡನೇ ಸಿನಿಮಾ ರೀ, ಅದು ಮಸ್ತ್ ಇತ್ತು. ನೀರ್ ಅಂತೇಳಿ ಮಾಡಿರ್ರಿ.
ನೀರ್ರಿ ನೀರ.
ಹರ್ಕೊಂಡ ಹೋತ್ರಿ.
ಯಾಕ್ಲೆ ಯಾಕ?
ಅಲ್ಲಿ ಹೊಗಳಾತೀನಿ ಅವ್ವ.
ಯಾಕ ಬಾಳ್ ಮಾಡತ್ತಿಲ್ಲ?
ಇಲ್ಲ ಇಲ್ಲ, ಹೊಗಳಾತೀನಿ ಮೂರೇ ಸಿನಿಮಾ ಬಗ್ಗೆ.
ಚಂದಾಗಿ ಹೇಳ.
ಚಂದಂಗೇನೋ ಹೇಳತ್ತನ.
ಮೂರನೇ ಸಿನಿಮಾ ರೀ. ಅಕ್ಕಾರ ಕತಿ ಹೆಂಗ ಕುಂತು ಬರ್ದಾರಂದ್ರ ಒಂದು ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ.
ಅವರೆಲ್ಲ ಕೇಳಿದ್ರೇನ ಅಕ್ಕ ಜಳಕ ಮಾಡಲಿಲ್ಲ ಅಂತಂದು?
ಹೇಳು ಕರ್ತವ್ಯ ಐತಿ, ಹೇಳತ್ತೀನಿ.
ಇದು ಎಲ್ಲ ಹೇಳ್ತಾರೇನ?
ಹಾ.
ಹೇಳ.
ಹಂಗ ಕುಂತು ಬರ್ದಾರ್ರಿ. ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡುಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗೆ ಕುಂತಿರ್ತಾರ. ಅಕ್ಕರ ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ. ಅಕ್ಕಾರ ಏನು ಆಕ್ಷನ್ ಕಟ್ ಅಂದ್ರು ಓಡೋದವ್ರು ಅವರು ಇನ್ನೂ ಬಂದಿಲ್ಲ ಅತ್ತ.
ಅಂದ್ರೆ ಎಲ್ಲ ನಾ ಹೇಳಿದ್ ಕೊಡೋಗರೇನ?
ಯಾವ ಅವ್ರಿಗೆ ಅಷ್ಟ ಬೇಕಾಗಿತ್ತ.
ಅದಕ್ಕೆ ನಾ ಏನು ಮಾಡ್ಲಿ?
ನೀ ಏನ್ ಮಾಡ್ತೇವ್? ನೀ ಮಾಡಿದ್ರ ರಗಡ್ ಐತಿ.
ನನ್ನ ಬುಡಕ್ಕೆ ಯಾಕೆ ಬರ್ತಿಲ್ಲ ನೀನು?
ನೀನ್ ಬಿಡಕ್ಕೆ ಯಾರ್ ಬಂದಾರ?
ಈಗ ಬಂದಿಲ್ಲ ನೀನು?
ಇಲ್ಲ.
ಸುಮ್ಮನಿದ್ರೆ ಈಗ. ಅದಕ್ಕೆ ಇದು ಬೇಡ ಬೇಡ ಅಂತ ಹೊಸ ಸಿನಿಮಾ ಆಡಿಷನ್ ಇಟ್ಟಿರಿ. ಯಾರನ್ನ ಆಡಿಷನ್ ಕೊಡ್ತೀರೇನ? ಕೈ ಹತ್ರಿ.
ಯಾರು ಬರ್ತೀರಿ?
ಅವ್ರದ್ದೆಲ್ಲ ಆಮೇಲೆ ತಗೊಂಡ್ ಫೋನ್ ಬದ್ ಬಾಯ್. ಹಲೋ.
ಅಲೇ.
ಹಲೋ.
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ತೋಳ್ನೂರಾಗ ಏನೋ ಎಬ್ಸಿರಿ ಅಂತ.
ಯಪ್ಪ, ಇವ್ರಿಗೆ ನಾವ್ ಎಬ್ಸೋದ? ಅವ್ರ ಯಾವ್ದು ನಿಂತಾರಪ್ಪ ಆಗ.
ಹಂಗಲ್ರಿ.
ಹಾ.
ಏನೋ ಆಡಿಷನ್ ಇಟ್ರಿ ಅಂತ.
ಏ, ಇಟ್ಟಿವ್ರಿ, ಇಟ್ಟಿವಿ, ಇಟ್ಟಿವಿ.
ಹಾ ರೀ. ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಏ, ಬರ್ರಲ್ಲ, ಬರ್ರಿ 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 ಬರ್ರಿ.
ಹ್ಞೂ ರೀ. ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕೂತಿದ್ದೆ.
ಥೂ, ಛೀ.
ಐ ಚೀ, ಇಲ್ಲಿ ಅಲ್ಲೇ ಬಂದು ಕೂತಂಗ್ ಮಾಡ್ತಿಲ್ಲ ಬಾಯಿ.
ನನಗೆ ಕೇಳತ್ತಿಲ್ಲ ನೀ ಇದಿರಲ್ಲ.
ಅಲ್ರಿ, ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ಲ.
ಥೂ, ಛೀ.
ಹ್ಞೂ, ತೂ ಚೀ ಒಂದ್ ಬಂದ್ ಒರೆಸ್ದಂಗ್ ಮಾಡ್ತಿಲ್ಲ ಬಾಯಿ.
ಹೇ, ಇದು ಯಾಕೆ ನನ್ ಮುಂದೆ ಹೇಳತ್ತಿ ನೀನು?
ಇಲ್ಲಿ ನೀರ್ ಹಾಕಿಲ್ಲ.
ಹಾ.
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ.
ಒರೆಸು ಅಂತ ತೆಗೆದ್ ನೋಡ್ತಾ ನಿಮ್ದರಿಪ್ಪ.
ಏಯ್, ಏನ್ ಲೇದ?
ಭಾವಚಿತ್ರ.
ಹಾ ಹಾ ಹಾ.
ಅದ ಆಡಿಷನ್ ಹಾಳಿ.
ಹಾ ಹಾ ಹಾ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಏ, ಬರ್ರಲ್ಲ, ಬರ್ರಿ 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 ಬರ್ರಿ.
ಕೊಡ್ತೀನಿ ಕೊಡ್ತೀನಿ.
ಎಲ್ಲ ಅಂಟಿಸ್ ಬಂದಿಲ್ಲ ಪೋಸ್ಟ್ರ್?
ಯಾವ ನಾನು ಲೈಟ್ ಕಂಬ ಕಾಣಿಸಿದ್ನಿ, ಅದು ಕೆಳಗೆ ಬರುತ್ತೆ, ನಾ ಏನ್ ಮಾಡ್ಲಿ?
ಅವರೆಲ್ಲೆಲ್ಲೋ ಯೂಸ್ ಮಾಡ್ಕೊಳ್ತಾರ.
ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ. ಆ, ಆ, ಆ.
ಅಲ್ಲಲ್ಲಲ್ಲಿ ಅಪ್ಪಾಜಿ ಗುಂಡು ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಸಣ್ಣ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬರಬಾರ್ದು ಅಣ್ಣಾರ. ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿ ಪಾಪ? ಹೋಗಪ್ಪಾಜಿ.
ಯಾರು?
ನೀ.
ಸಣ್ಣ ಮಗ?
ಹ್ಮ್.
ನಿನ್ನವ್ ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ? ನೀನ್ ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಎಣ್ಲೆ.
ಏ, ಇಬ್ಬರು ರಸ್ತೆ ಬಿಡ್ರಿ.
ಇಬ್ರು ಅಷ್ಟೇ ಅದೀವಿಲ್ಲ.
ಹಾ. ಮತ್ರಿ ಯಾರು ಗೊತ್ತಾಗ್ಲಿಲ್ಲ?
ನಾರೇ.
ಹಾ.
ಸಂಡಾಸ್.
ಸಂಡಾಸ?
ತೋ ಫೋನ್ ಮಾಡಿದ್ನಲ್ರಿ.
ಓ, ನೀವು ಅನ್ರಿ?
ನಾನು.
ಅಕ್ಕಾರ.
ಓ.
ಸಂಡಾಸ್ ಬಂದೈತ್ರಿ.
ನಿಂದ ಏನ್ ಕಿರ್ಕಿಲಿಲೆ? ಅವಾಗಿಂದ ಒಂದ್ ತಾಸ್ ಬಂದ್ ಕೂತೀವಿ, ಈಗ ಸಿಕ್ಕೈತಿ. ಈಗ ಈಗ ಬಂದೈತಂದ್ರ ಅದ್ರ ಹಂಗ ಒತ್ತಾಗಿಟ್ಕೋ ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ.
ಹಾ.
ಫೋನ್ ಹಚ್ಚತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಸರಿಲ್ಲ, ಯಾವ?
ಯಾವ ಹಾಯ್, ಹಚ್ಚ.
ಉಳ್ಳಾಗಡ್ಡಿ ತೊಗೊಂಬರ್ರಿ, ಉಳ್ಳಾಗಡ್ಡಿ.
ಆ ಸ್ಟ್ಯಾಂಡ್ ತಗೊಂಬರ್ಲಿ, ಸ್ಟ್ಯಾಂಡ್.
ಔಚಲ ಕೂಚಲ ಕಳ್ಳಿ.
ಅಯ್ಯ ಪಾಪ.
ಏನು ಗಿಚ್ಚದಲ್ಲಿ?
ಇಂಥ ಸಣ್ಣ ವಯಸ್ಸಾಗ ಇಂಥ ರೋಗ, ಕುದುರೆ ಜಡ್.
ಚೆ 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 ಚೆ, ಒಟ್ಟ ಬರಬಾರ್ದ್ರಿ ಇಂಥ ರೋಗ.
ಯವ್ವಾ.
ಯಾರಿಗ ರೋಗ?
ನಿನಗ.
ನಿಂಗ.
ಏ, ರೋಗ ಅಲ್ರಿ ಇದು.
ಹಾ.
ನಿಮ್ಮ ನೋಡಿನಲ್ರಿ, ನಂದು ಎದ್ದು ಬಿಡ್ತೀರಿ.
ಏ.
ಆ.
ಯಾಕ್ಲೇ, ಯಾಕ?
ಹುರುಪ ಹುರುಪ.
ಆ, ಎಬಸ ಎಬಸ.
ನೀ ಏನ್ ಎಬಸತ್ತಿ ಉರ್ಪ?
ಹಾ ಹಾ ರೀ, ಹಾ ರೀ.
ಇರ್ಲಿ ಇರ್ಲಿ.
ಹಾ ರೀ.
ಯಾರ್ ನೀನು?
ನಾ ರೀ?
ಹ್ಮ್.
I M ಸಂಡಾಸ್.
ಅಯ್ಯ, ನಿನ್ನ ಹೆಸರ ಸಂಡಾಸ?
ಫೋನ್ ಹಚ್ಚತ್ತಲ್ರಿ.
ಹ್ಞೂ ರೀ. ನಾನೇ ರೀ ಅವ್ ಫೋನ್ ಹಚ್ಚಿದವ.
ಇದಾರೆ ಅವ್ರು.
ಓ ಹೋ ಹೋ, ನೀವ ಏನ್ರಿ? ಹಾ, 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 ಬರ್ರಿ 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 ಬರ್ರಿ.
ಹಾಂ ರೀ. ಹಾಂ ರೀ, ಹಾಂ ರೀ, ಹಾಂ ರೀ. ಓ, ಬಂದರು ಬಂದರು. ಮೇಡಮ್ ಅವ್ರ, ಬೇಡ ಮೇಡಮ್ ಅವ್ರ.
ಹಾ.
ದಯವಿಟ್ಟು ರೀ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಹಾ. ಅಳ್ಬೇಡ ನೀ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಕಾಲ್ ಬಳಗರ.
ಅಳ್ಬೇಡಪ್ಪ, ಅಳ್ಬೇಡ. ನಂದು ಬೀಳ್ತೀನ ನಾನು, ಬೀಳ್ಬಾ.
ದಯವಿಟ್ಟು ರೀ.
ಹಾ.
ನಿಮ್ದ್ರೊಳಗೆ ನಂದು ಹಾಕುರ್ರಿ.
ಏ.
ಏಯ್.
ಯಾಕೋ ನೀನ್ ಸೊಕ್ಕ ಹೆಚ್ಚಾಗತ್ಲೆ?
ಏ ತರ್ರಿ.
ಯಾಕ ಯಾಕ?
ಏ ತರ್ರಿ.
ಯಾಕ?
ಎದಕ್ಕ ಅಡ್ವಾನ್ಸ್ ಹೋಗಿರಿ ನೀವು?
ಮತ್ ನೀ ಯಾಕೆ ಏನ್ ಬೇಕಾದ್ರೆ ಮಾತಾಡಕತ್ತಿ ಅಲ್ಲಿ?
ನಿಮ್ದ್ರೊಳಗೆ ನಂದು ಹಾಕುರಿ ಅಂದ್ರೆ ಏನು?
ಏನು?
ಏನ್?
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಹಿಂಗಾರ ಹೇಳು ಮಾರಾಯ.
ಸಿನಿಮಾ?
ಹಾ.
ನೀ ನಮ್ಮ ಸಿನಿಮಾದಾಗ ಬರೋದು ಹೆಚ್ಚ.
ಅದಕ್ಕೆ ಏಳರ ಹುಟ್ಟಿದವ್ರಿಗಿಂತ ಮಾತಾಡ್ತೀರಿ.
ಅವನು ಯಾಕೆ ಹೊಡಿತೀನಿ?
ಯಾರಿಗೆ ಹೊಡೆದಾರ? ಏ, ಹೊಡೆದ್ನಲ್ಲೇ.
ಅವನಿಗೆ ಹೊಡಿಬಾರ್ದು ನೀ.
ಏ ಡೈರೆಕ್ಟರ್ನ.
ಹಾ ಹಾ, ತಪ್ಪಾತ.
ಹಾ.
ಇದಕ್ಕಿಂತ ಮುಂಚೆ ಏನಾರು ಅನುಭವ ಅದಾವ?
ಹಾ.
ಅನುಭವ.
ಅನುಭವ?
ಹ್ಮ್.
ಏ, ಬಾಳದವ್ರು ನಂಗೆ.
ಹ್ಮ್, ಭಾಳದವು.
ಒಂದ ಎರಡ ನನ್ನು.
ಅವ ಯಾವ್ದವ ಹೇಳ.
ಇದಕ್ಕಿಂತ ಮುಂಚೆ ಯಾವಾರ ಸಿನಿಮಾ?
ಮಾಡಿನಲ್ರಿ, ಒಂದ ಎರಡ ನನ್ನು.
ಅದ.
ಸುಮಾರು ಮಾಡಿನ.
ಓ, ನೀವು ಮಾಡಿದ್ರಲ್ಲ ಸುಮಾರ.
ಏ, ನಿನ್ನವನು ತುಣುಕ. ನಾ ಮಾಡಿದ ಸುಮಾರು ಅಲ್ಲೋಯಪ್ಪ.
ಹಾ.
ನಾವು ಭಾಳ ಸಿನಿಮಾ ಮಾಡಿ ಒಣ್ಣಾಕ ಸುಮಾರು ಅಂತೀವಿ ನಾವು.
ಓ, ಹಿಂಗಂತೀರ ನೀವು?
ಆ, ಆ.
ಆ, ಅಣ್ಣ ಅದ್ನ ಅನ್ನಿ.
ಯಾವ್ದು ಮಾಡಿ ಭಾಳ ಮಾಡಿ ಅಂದ್ರ?
ನಾ ರೀ?
ಹ್ಮ್.
ನಾ ಡಿ ಬಾಸ್ ಅವ್ರ ಸಿನಿಮಾದಾಗ ಮಾಡೀನ್ರಿ ನಾ.
ಯಾವ್ದು?
ಮಾಡೀನ್ರಿ ನಾ.
ಮಾಡಿ.
ಮಾಡಿ.
ಕಾಟೇರ ನೋಡಿರಿ ನೀವು?
ಇಲ್ಲಪ್ಪ.
ನೋಡಿರ?
ಆಹಾ.
ಕಾಟೇರದಾಗ ನಂದು ಮೇನ್ ಕ್ಯಾರೆಕ್ಟರ.
ಏ, ನಾ ನೋಡಿದ್ರ ನೀ ಎಲ್ಲಿದ್ದಿಲ್ಲ?
ಕಾಟೇರ.
ಹಾ?
ಏನ್ರಿ?
ನೀ ಎಲ್ಲಿದ್ದಿ ಅದ್ರಾಗ?
ಡಿ ಬಾಸ್ ಅವರು ಒಂದು ಗೋಡೌನ್ದಾಗ ಇರ್ತಾರ.
ಹಾ. ಹ್ಮ್.
ಹಾ.
ಒಂದು ಗೋಡೌನ್ದಾಗ ಇರ್ಬೇಕಾದ್ರ.